ದಾರಿ ಮೇಲೆ ಪಾಲನೆ ಮಾಡಬೇಕು. ಮೊದಲಿಗೆ ಯಾವ ದಾರಿ ಮೇಲೆ ಅವರು ಬರಬೇಕು, ಅದರ ಬಗ್ಗೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಜೀದ್ ಎಲ್ಲ ರೀತಿ ತಿಳಿಸಿ ಹೇಳಿದಾನೆ. ಪ್ರೀತಿಯ ಸಹೋದರರೇ, ಪ್ರಪಂಚದಲ್ಲಿ ಎಷ್ಟೋ ಜನರು ಇವತ್ತು ಎರಡು ರೀತಿ ಜೀವನವನ್ನು ಮಾಡುತ್ತಾರೆ. ಸ್ವಲ್ಪ ಜನರು ದುಃಖದಲ್ಲಿ, ಸ್ವಲ್ಪ ಜನರು ಭಯದಲ್ಲಿ. ಯಾವ ವ್ಯಕ್ತಿ ಕಡೆ ಸಂಪತ್ತು ಇಲ್ಲ, ಆ ವ್ಯಕ್ತಿ ದುಃಖದಲ್ಲಿದ್ದಾನೆ. ದುಃಖದಲ್ಲಿ ಕಳ್ಕೊಂಡು ಜೀವನ, ಎಷ್ಟಿದ್ರೆ ಬಳೆ ದುಃಖ ಕಷ್ಟಗಳು ಇದೆ. ಯಾವ ವ್ಯಕ್ತಿ ಕಡೆ ಸಂಪತ್ತಿದೆ, ಆ ವ್ಯಕ್ತಿ ಕಡೆ ಭಯಾನ ಇದೆ. ಯಾರಾದ್ರೂ ಬಂದು ಕಳ್ತನ ಮಾಡ್ಕೊಂಡು ಹೋಗ್ಬಾರ್ದು, ಯಾರೇ ಬಂದು ನನಗೆ ಕೊಲೆ ಮಾಡಬಾರ್ದು, ಜೀವನದ ಭಯ ಇದೆ. ಯಾರು ಅನಾರೋಗ್ಯ ಆಗಿದ್ದಾರೆ, ಅವರಿಗೆ ದುಃಖನಲ್ಲಿದ್ದಾರ ಆ ಜನರು. ಅನಾರೋಗ್ಯ ಆಗಿದೆಪ್ಪ, ಶಿಫಾನೇ ಇಲ್ಲ, ಏನಿಲ್ಲ, ಎಷ್ಟು ನಾವು ಇಲಾಜ್ ಮಾಡಿದ್ರೆ ಅದೇ ರೀತಿ ಪರಿಸ್ಥಿತಿ ಇದೆ. ಯಾರು ಸರಿಯಾಗಿದ್ದಾರ, ಯಾರು ಆರಾಮಾಗಿದ್ದಾರ, ಅವರು ಭಯದಲ್ಲಿದ್ದಾರೆ. ಯಾವುದೇ ರೋಗ ನಮ್ಗೆ ಅಟ್ಯಾಕ್ ಮಾಡಬಾರ್ದು, ಯಾವುದೇ ತರಹದ್ದು ಅನಾರೋಗ್ಯ ನಾವು ಆಗಬಾರ್ದು. ಯಾವ ವ್ಯಕ್ತಿ ಕಡೆ ಒಳ್ಳೆ ಮನಿ ಇದೆ, ಆ ವ್ಯಕ್ತಿ ಭಯದಲ್ಲಿ ಇದ್ದಾನ. ಯಾವ ವ್ಯಕ್ತಿ ಕಡೆಗೆ ಸರಿಯಾಗಿ ಮನಿ ಇಲ್ಲ, ಆ ವ್ಯಕ್ತಿ ದುಃಖದಲ್ಲಿ ಇದ್ದಾನ. ಯಾವ ಮನಿ ಒಳಗೆ ಶಾಂತಿ ಇದೆ, ಆ ಮನಿ ಜನರು ಎಷ್ಟು ಸುಖವಾಗಿ ಜೀವನ ಮಾಡ್ಕೊಂತಾರ, ಭಯನಿಂದ ಇದ್ದಾರ. ಆದ್ರೆ ಯಾವ ಮನಿ ಒಳಗೆ ಶಾಂತಿ ಏನಿಲ್ಲ, ಆ ಜನರು ದುಃಖದಲ್ಲಿದ್ದಾರ. ಆದ್ರೆ ಪ್ರೀತಿಯ ಸಹೋದರರೇ, ಈ ಪ್ರಪಂಚದ ನಡವಳಿಕೆ ಜನರನ್ನ ಈ ರೀತಿ ನಡೆಯಾಕುಂತಿದೆ. ಆದರೆ ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಭಕ್ತಾದಿಗಳು, ಅಲ್ಲಾಹನ ನೇಕ ಭಕ್ತಾದಿಗಳು, ಅವರು ಮ್ಯಾಲೆ ಯಾವುದೇ ತರಹದ ದುಃಖ ಭಯ ಅನ್ನೋದು ಇರ್ದಿದ್ದಿಲ್ಲ. ಅದಕ್ಕೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಿ ಮಜೀದ್ನಲ್ಲಿ ಹೇಳಾಕುಂತಿದ್ದಾನೆ, ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಅಲ್ಲಾಹನ ಸಂತರು, ಅಲ್ಲಾಹನ ಔಲಿಯಾ ಅಲ್ಲಾಹರು ಯಾರಾಗುತ್ತಾರೆ, ಅವರು ಪ್ರಪಂಚದಲ್ಲಿ ಯಾವುದೇ ಜನರಿಂದ ದುಃಖ ಮತ್ತು ಯಾವ ಜನರಿಂದ ಭಯವನ್ನು ಪಡ್ಕೊಳ್ಳಿದಿಲ್ಲ. ಅವರು ಏನಿದ್ರೆ ಜೀವನ ಒಳಗೆ ಏನಾದ್ರೂ ಅವರು ಭಯ ಪಡ್ಕೋಬೇಕಂದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಿಂದನೇ ಭಯ ಪಡ್ಕೊಂಡು ಜೀವನ ಮಾಡುತ್ತಾರೆ. ದುಃಖ ಬಂದಿದ್ರೆ ಪ್ರಪಂಚದ ದುಃಖಕ್ಕೆ ಏನ್ ಹೇಳ್ತಾರೆ? ಅಲ್ಲಾಹ್ ರಬ್ಬುಲ್ ಇಜ್ಜತಿನಿಂದ ಬಂದಿದೆ ದುಃಖ, ನಾವು ಏನ್ ಕಾಯಮಿರಾಗ ಬಂದಿದ್ದೇವೆ, ಇವತ್ತಿಲ್ಲ ಅಂದ್ರೆ ನಾಳೆ ನಾವು ಅದೇ ಪರಮಾತ್ಮನೇ ಹೊಳ್ಳಿ ಹೋಗಬೇಕು. ಈ ಪ್ರಪಂಚದ ಜೀವನ ಅಂದರೆ ದುಃಖ ಕಷ್ಟಗಳು ಎಲ್ಲ ಇರೋದೇನೆ. ಆದ್ರೆ ನಮ್ಗೆ ಇದು ದುಃಖಕ್ಕಿಂತ ಜಾಸ್ತಿ ಸಂತೋಷ ಕೊಡೋಣ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅಂತ ಪ್ರೀತಿ ಮಾಡ್ಕೊಂಡು ಜೀವನ ಮಾಡ್ತಿರೋ ಅಲ್ಲಾಹನ ಸಂತರು ಪ್ರಪಂಚದಲ್ಲಿ. ಪ್ರೀತಿಯ ಸಹೋದರನೇ, ಅಲ್ಲಾಹನ ಸಂತರು ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಈ ದಾರಿ ಮೇಲೆ ಬರ್ಬೇಕಂದ್ರೆ ಮೊದಲನೇ ಈಮಾನ್ ಏನ್ ಮಾಡಿದ್ರು ಅವರು? ಮೊದಲನೇ ದಾರಿ ಯಾವ ಪಾಲನೆ ಮಾಡಿದ್ರು? ಅಲ್ಲದೀನ ಆಮನು, ಅಲ್ಲದೀನ ಆಮನು, ಈಮಾನ್ ತಂದರವರು, ಈಮಾನ್ ಮೊಮಿನೆ ಕಾಮಿಲ್ ಆದ್ರು ಅವರು. ಮೊಮಿನೆ ಕಾಮಿಲ್ ಆಗಿದ್ದ ನಂತರ ವಲಿ ಕಾಮಿಲ್ ಆಗಿದ್ದಾರೆ.
ಅಲ್ಲದೀನ ಆಮನು ಯತ್ತಕೂನ್, ಮತ್ತು ತಕ್ವಾ ಪಡ್ಕೊಂಡಿದ್ದಾರೆ. ತಕ್ವಾ, ಈಗ ಈಮಾನ್ ಅಂದರೆ ಏನು, ತಕ್ವಾ ಅಂದರೆ ಏನು? ಇದು ಎರಡು ದಾರಿ ಮೇಲೆ ಪಾಲನೆ ಮಾಡಿದ ನಂತರ ಒಂದು ಅಲ್ಲಾಹನ ದೊಡ್ಡವಾದ ಪವಿತ್ರವಾದ ವಲಿಯ ಕಾಮಿನ ಸ್ಥಾನ ಸಿಗುತ್ತದೆ ಅಂದ್ರೆ ಇದು ಯಾವುದು ದಾರಿ? ಇದರ ಬಗ್ಗೆ ನಾವು ತಿಳ್ಕೋಬೇಕು ಪ್ರೀತಿಯ ಸಹೋದರರೇ. ಅಲ್ಲಾಹ ರಬ್ಬುಲ್ ಇಜ್ಜತ್ ಹೇಳಕ್ ಅಲ್ಲದೀನ ಆಮನು, ಅವ್ರು ಈಮಾನ್ ತಂದರು, ಮೋಮಿನ ಕಾಮಿಲ ಆದ್ರು. ಮೋಮಿನ ಕಾಮಿಲ ಅಂದ್ರೆ ಪ್ರಪಂಚದಲ್ಲಿ ಯಾವುದೇ ಕಷ್ಟ ಬಂದಿದ್ರೆ ಏನ್ ಹೇಳ್ತಿದ್ರು? ಅಲ್ಲಾಹ್ ನನ್ ಜೊತೆ ಇದ್ದಾನೆ, ಅಲ್ಲಾಹ್ ಒಬ್ಬನಿದ್ದಾನೆ, ಅಲ್ಲಾಹನಿಂದ ಬಂದಿದೆ, ನಾವು ಅಲ್ಲಾಹನ್ಗೆ ಪ್ರೀತಿ ಮಾಡೋರು, ಅಲ್ಲಾಹನಿಂದ ಪ್ರೀತಿ ಮಾಡೋರು, ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಪ್ರೀತಿ ಮಾಡೋರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಏನು ಹುಕ್ಮ ಕೊಟ್ಟಿದ್ದಾನೆ ಅದ್ರ ಮೇಲೆ ಪಾಲನೆ ಮಾಡೋರು, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಕುರಾನಲ್ಲಿ ಏನ್ ಕಲಿಸಿದಾನೆ ಸಂದೇಶವನ್ನು, ಆ ಸಂದೇಶವನ್ನು ಕೇಳಿದ್ರ ಮೇಲೆ ಶ್ರಮ ಪಡೋರು, ಅದ್ರ ಮೇಲೆ ತಾಳ್ಮೆ ಮಾಡೋರು. ಇದಕ್ಕೆ ಈಮಾನ್ ಅಂತಾರ ಪ್ರೀತಿಯ ಸಹೋದರರೇ. ಮೋಮಿನ ಕಾಮಿಲ್ ಎಷ್ಟು ತಪ್ಪುಗಳಿಂದ ದೂರ ಆಗ್ತಿದ್ರು, ಒಳ್ಳೆ ಕೆಲಸಗಳು ಬರ್ತಿದ್ರು. ಏಕೆ? ಅವ್ರು ಈಮಾನ್ ತಂದಿದ್ರು. ನಾವು ಮುಸಲ್ಮಾನಾಗಿದ್ದೇವೆ, ಅಲ್ಲಾಹನ ಹೊರತು ಬೇರೆ ದೇವರು ಯಾರಿಲ್ಲ, ನಾವು ಮನಸ್ಸು ಪೂರ್ವವಾಗಿ ನಾವು ನಂಬಿದ್ದೇವೆ. ಇದಕ್ಕೆ ಈಮಾನ್ ಅಂತಾರ. ಇವತ್ತು ನಮ್ಮ ಜನರು ಬಹಳಷ್ಟು ನಾವು ಮುಸಲ್ಮಾನ್ ಅದೀವಿ. ಎಂತಹ ಮುಸಲ್ಮಾನ್? ಕಷ್ಟ ಬಂದರೆ ಮಸಜಿದ್ನಿಂದ 40 ಹೆಜ್ಜೆ ದೂರ ಆಗೋರು, ಇಂಥ ಮುಸಲ್ಮಾನ್ ಪ್ರಪಂಚದಲ್ಲಿ. ಇದಕ್ಕೆ ಈಮಾನ್ ಅನ್ನೋದಿಲ್ಲ. ಈಮಾನ್ ಇಲ್ಲ. ಈಮಾನ್ ಅಂದ್ರೆ ಹೇಗಿತ್ತು? ತನ್ನ ಜೀವನ ತ್ಯಾಗ ಮಾಡ ರೆಡಿಯಾಗಿದ್ರು ಅಲ್ಲಾಹನಿಗಾಗಿ. ಹಜರತ್ ಅಲಿ ರದಿ ಅಲ್ಲಾಹು ತಾಲ ನೋಡ್ರಿ, ಎಷ್ಟು ಒಳ್ಳೆ ರೀತಿ ಈಮಾನ್ ತಂದಿದ್ರು. ಹುಜೂರ್ ಸಲ್ಲಲ್ಲಾಹು ತಾಲ ಅಲೈಹಿ ವಸಲ್ಲಮರು ಏನು, ಐ ಅಲಿ, ನೀನು ಮಲಗಬೇಕು. ಒಬ್ರು ಕೇಳೋರು ಕೇಳಿದ್ರು, ಅಯ್ಯ ಅಮೀರ್ ಮುಕ್ಮಿನಿನ್, ಅಯ್ಯ ಹಜರತ್ ಅಲಿ, ನೀವು ಯಾವತ್ತು ನೋಡಿದ್ರೆ ನಿಮ್ಮ ಸಾವಿಗೆ ನೆನಪು ಮಾಡಿ ನೀವು ಅಳತೀರಾ, ನಿಮ್ಮ ಕಬರಿಗೆ ನೀವು ನೆನಪು ಮಾಡಿ ಅಳ್ತೀರಾ, ಜೀವನದಲ್ಲಿ ಯಾವತ್ತು ನೀವು ಸುಖವಾಗಿ ಶಾಂತಿನಿಂದ ಯಾವತ್ತು ನಿದ್ದೆ ಮಾಡಿದೀರಾ, ಯಾವತ್ತು ಜೀವನದೊಳಗೆ ನೀವು ನಿದ್ದೆ ಮಾಡಿದೀರಾ ಅಂತ ಕೇಳೋರು ಕೇಳಿದ್ರು. ಹಜರತ್ ಅಲಿ ರದಿ ಅಲ್ಲಾಹು ತಾಲ ಅವರು ಹೇಳಿದ್ರು, ಒಂದೇ ರಾತ್ರಿ ಇತ್ತು. ಆ ರಾತ್ರಿ ಅಂತ ರಾತ್ರಿ ನನ್ನ ಹೃದಯದ ಬೆಳಕು ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳೋಗಿದ್ರೆ, ಅಯ್ಯ ಅಲಿ, ನಾನು ಹಿಜ್ರತ್ ಮಾಡಕ್ ಕುಂತಿದ್ದೀನಿ, ಮಕ್ಕಾ ಬಿಟ್ಟು ಮದೀನಾಗೆ ಹೊಂಟಿದ್ದೇನೆ. ಏಕೆಂದ್ರೆ ಕೊಲೆ ಮಾಡೋದಕ್ಕೆ ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ ಕುಫಾರೆ ಮಕ್ಕಾ ಏನ್ ದೊಡ್ಡ ದೊಡ್ಡವಾದ ಶ್ರೀಮಂತರು ಇದ್ರು, ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಅದೇ ರಾತ್ರಿ ಕೊಲೆ ಮಾಡಕ ಬರಾಕ್ ಕುಂತಿದ್ರು. ಕಡಗ ತಗೊಂಡು ನಾವು ಅವ್ರಿಗೆ ಇವತ್ತು ಕೆಲಸವನ್ನು ಮುಗಿಸಬೇಕು, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ನಾವು ಬಿಡಬಾರ್ದು ಅಂತೂ ಎಲ್ಲಾರು ಸೈನ್ಯಗಳು ಬಂದು ಕಡಗ ತಗೊಂಡು ಬರಾಕ್ ಕುಂತಿದ್ರು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ಜಿಬ್ರಾಯಿಲ್ ಅಲೈಹಿಸ್ಸಲಾಂ ಬಂದು ಹೇಳಿದ್ರು, ಯಾ ರಸೂಲಲ್ಲಾಹ್, ಈ ರೀತಿ ನಿಮ್ಮ ಮೇಲೆ ಕಡಗ ತಗೊಂಡು ಕೊಲೆ ಮಾಡಕ್ ಬರಾಕ್ ಕುಂದ್ರಿ ಯಾ ರಸೂಲಲ್ಲಾಹ್, ನೀವು ಹಿಜ್ರತ್ ಮಾಡಿಬಿಡ್ರಿ. ಅಲ್ಲಾಹನ ಸಂದೇಶ ಬಂದಿದ ನಂತರ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಏನ್ ಮಾಡಿದ್ರು? ಮಕ್ಕಾ ಬಿಟ್ಟು ಮದೀನಾಗೆ ಹೋದ್ರು. ಮದೀನಾಗೆ ಹೋಗಿದ ನಂತರ ಪ್ರೀತಿಯ ಸಹೋದರರೇ, ಈಗ ಮಲಗಬೇಕು ಯಾರಾದ್ರೆ ಆ ಜಗದಲ್ಲಿ, ಏಕೆಂದ್ರೆ ಸೈನಿಕಗಳು ಬರಕಂದ್ರ ಅವ್ರು ಮೊದಲಿಗೆ ನೋಡ್ತಾರೆ ಯಾರು ಮಲಗಿದಾರೆ ಇಲ್ಲ ಅನ್ನೋದು. ಬೆಡ್ ಮೇಲೆ ಅವ್ರು ಏನಾದ್ರೆ ಮಲಗಿದ್ರಪ್ಪ ಅಂದ್ರೆ ಕೊಲೆ ಮಾಡುತ್ತಾರೆ, ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ಹುಡುಕಾಡುತ್ತಾರೆ. ಈಗ ಆ ಜಗದಲ್ಲಿ ಬ್ಯಾರೆ ಯಾರಾದ್ರೂ ನಾವು ಮಲಗಬೇಕು, ಆಮೇಲೆ ನಾನು ಹೊರಗಡೆ ಹೋಗ್ಬೇಕು, ಹಿಜ್ರತ್ ಮಾಡಬೇಕು. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹಜರತ್ ಅಲಿಗೆ ಹೇಳಿದ್ರು, ಐ ಅಲಿ, ನೀವು ಈ ಜಗದಲ್ಲಿ ಮಲಗಬೇಕು, ಐ ಅಲಿ, ನೀವು ಈ ಜಗದಲ್ಲಿ ನಿದ್ದೆಯನ್ನು ಮಾಡಬೇಕು. ಹಜರತ್ ಅಲಿ ರದಿ ಅಲ್ಲಾಹು ತಆಲಾ ಅನ್ಹು ಹಾಯ್ ಹಾಯ್ ಸುಬಹಾನಲ್ಲಾಹ್, ಇಡೀ ರಾತ್ರಿ ಹೇಳಕ್ ಕುಂತಿದ್ದಾರೆ, ನನ್ನ ಜೀವನ ಒಳಗೆ ನಾನು ಶಾಂತಿನಿಂದ ನಾನು ನಿದ್ದೆ ಮಾಡೋದು ಬೇರೆ ಯಾವ್ದು ರಾತ್ರಿ ಇಲ್ಲ, ಅದೇ ರಾತ್ರಿ ನಾನು ಅಷ್ಟು ಶಾಂತಿ ನಾನು ನಿದ್ದೆ ಮಾಡಿದ್ದೇನೆ ಹಜರತ್ ಅಲಿ ಹೇಳಕ್ ಕುಂತಿದ್ದಾರೆ. ಪ್ರೀತಿಯ ಸಹೋದರರೇ, ಇವತ್ತು ನಾನು ನಿಮ್ಗೆ ಎಕ್ಸಾಂಪಲ್ ಕೊಡುತ್ತೇನೆ. ಬಹಳಷ್ಟು ಜನರು ನಿಮ್ಗೆ ಇವತ್ತು ಕೊಲೆ ಮಾಡಕ್ ಬರಕ್ ಕುಂತಿದ್ದಾರೆ, ಹೊಡ್ಯಾಕ ಬರಕ್ ಕುಂತಿದ್ದಾರೆ. ಬರೀ ಸಂದೇಶ ಕಾಲಿಂಗ್ ಬಂದಿದ್ರೆ ನಾವು 40 ಕಡೆ ವಿಚಾರಣೆ ಮಾಡ್ತೀವಿ, ಬರ್ತಾರಂತಪ್ಪ ಹೊಡೆಯೋದಕ್ಕೆ, ಬರ್ತಾರಂತ ನಮ್ಗೆ ಇಲ್ಲಿ ಹೊಡೆಯೋದಕ್ಕೆ, ಬರ್ತಾರಂತೆ ಕೊಲೆ ಮಾಡೋದಕ್ಕೆ. ನಾವು ಎಷ್ಟು ಟೆನ್ಷನ್ ತಗೊಂಡಿವಿ, ಸರಿಯಾಗಿ ನೀರು ಕುಡಿಯಂಗಿಲ್ಲ, ಸರಿಯಾಗಿ ಊಟ ಮಾಡಂಗಿಲ್ಲ, ಸರಿಯಾಗಿ ನಿದ್ದೆ ಮಾಡಂಗಿಲ್ಲ, ಸರಿಯಾಗಿ ಕುಂದ್ರಂಗಿಲ್ಲ, ಅಲ್ಲೆಲ್ಲೇ ಚಿಂತೆ ಮಾಡ್ತಿರ್ತೀವಿ, ಯಾರಿಗೆ ಕರಿಬೇಕು, ಯಾರಿಗೆ ಬರಬೇಕು, ಎಲ್ಲೇ ಫೋನ್ ಹಚ್ಚಬೇಕು, ಪೊಲೀಸರಿಗೆ ಹಚ್ಚಬೇಕು, ಅವ್ರಿಗೆ ಹಚ್ಚಬೇಕು, ಬರೀ ಟೆನ್ಷನ್ ನಲ್ಲಿ ಇರ್ತೀವಿ. ಹಜರತ್ ಅಲಿಯರಿಗೆ ಗೊತ್ತಿದೆ ಕೊಲೆ ಮಾಡಕ ಬರಕ್ ಕುಂತಿದ್ದಾರೆ, ಕಡಗ ತಗೊಂಡು ಹೊರಗಡೆ ನಿಂತಿದ್ದಾರೆ, ಇವತ್ತು ಹಜರತ್ ಅಲಿ ಅವ್ರದ್ದು ಜೀವನ ಉಳಿಯಂಗಿಲ್ಲ ಅನ್ನೋದು ಗೊತ್ತಿದೆ. ಆದ್ರೆ ಹಜರತ್ ಅಲಿ ಏನ್ ಹೇಳಕ್ ಕುಂತಿದ್ದಾರೆ, ನಾನು ಆರಾಮಾಗಿ ಮಲಗಿದ್ಯಾ, ನನ್ನ ಜೀವನ ಒಳಗೆ ಇಂತಹ ಶಾಂತಿದು ನಿದ್ದೆ ನನ್ಗೆ ಯಾವತ್ತು ಕಂಡು ಬಂದಿದ್ದಿಲ್ಲ, ಆ ರೀತಿ ನಾನು ಆ ರಾತ್ರಿ ಒಳಗೆ ಮಲಗಿದ್ದೀನಿ ಅಂತ ಹಜರತ್ ಅಲಿ ಹೇಳಕ್ ಕುಂತಿದ್ದಾರೆ. ಕೇಳೋರು ಕೇಳಿದ್ರು, ಆ ರೀತಿ ಎದಕ್ಕೆ ಮಲಗಿದ್ದೀರಾ? ಪ್ರೀತಿಯ ಸಹೋದರರೇ, ಈಮಾನ್ ನೋಡ್ರಿ ಎಂತಹ ಕಠಿಣವಾದ ಇತ್ತು, ಈಮಾನ್ ನೋಡ್ರಿ ಎಷ್ಟು ಒಳ್ಳೆತನ ಇತ್ತು. ಹಜರತ್ ಅಲಿ ಹೇಳಕ್ ಕುಂತಿದ್ದಾರೆ, ಏಕೆಂದ್ರೆ ಮಲಗೋದು ಮುಂಚೆ, ನಾನು ಮಲಗೋದು ಮುಂಚೆ ನನ್ನ ಹೃದಯದ ಬೆಳಕು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳೋಗಿದ್ರು, I Ali, ಬೆಳಗಿನ ಜಾವ ಆಗಿದ ನಂತರ ನೀ ಎದ್ದೇಳಬೇಕು, I Ali, ಬೆಳಗಿನ ಜಾವ ಆಗಿದ ನಂತರ ನೀ ಎದ್ದೇಳಬೇಕು, ಎದ್ದೇಳಿದ ನಂತರ ಎಷ್ಟು ವಸ್ತುಗಳು ಅಮಾನತಿದೆ ಆ ಎಲ್ಲಾ ಜನರಿಗೆ ಅಮಾನತನ್ನು ಕೊಟ್ಟು ನಿಮ್ಮ ಮದೀನಾಗೆ ಬರ್ಬೇಕು, ಮದೀನಾಗೆ ಬರ್ಬೇಕು ಅಂತ ಹಜರತಿ ಅಲಿ ಹೇಳಿದ್ರು. ಪ್ರೀತಿಯ ಸಹೋದರರೇ, ಹಜರತಿ ಅಲಿ ಹೇಳಕ್ ಕುಂತಿದ್ದಾರೆ, ನಾನು ಏಕೆ ಟೆನ್ಷನ್ ತಗೋಬೇಕು, ನಾನು ಏಕೆ ಭಯ ಪಡ್ಕೋಬೇಕು, ನಾನು ಏಕೆ ಹೆದರಬೇಕು? ನನ್ನ ಹೃದಯದ ಬೆಳಕರು ಹೋಗೋದು ಮುಂಚೆ ಹೇಳೋಗಿದ್ದಾರೆ, I Ali, ನೀ ಬೆಳಗ್ಗೆ ಎಚ್ಚರಾಗಿ ನೀ ಎಲ್ಲ ಅಮಾನತ್ ಕೊಟ್ಟು ಮದೀನಾಗೆ ಬರ್ತೀಯ, ರಾತ್ರಿಯಲ್ಲಿ ನನ್ನ ಹುಜೂರ್ ಹೇಳಿದ್ದಾರೆ ಅಂದ್ರೆ ನಾನು ಬೆಳಗ್ಗೆ ಎಚ್ಚರಾಗಿ ಮದೀನಾ ಹೋಗ್ತೀನಿ ಅನ್ನೋದು ನನ್ನ ರಸೂಲ್ ಮೇಲೆ ಮಾತ್ರ ಮೇಲೆ ನಂಬಿಕೆ ಇದೆ, ರಸೂಲಲ್ಲಾಹನ ಮಾತಿನ ಮೇಲೆ ನಂಬಿಕೆ ಇದೆ. ರಸೂಲಲ್ಲಾಹ್ ಅವ್ರು ಏನ್ ಹೇಳಿದ್ರು ಎಲ್ಲ ನಿಜಾನ ಇದೆ. ಅವರು ಹೇಳಿದ್ರು, ಆಯಲಿ ಬೆಳಗ್ಗೆ ಎಚ್ಚರಾಗಿ ನಿಮ್ಮ ಮದೀನಾಗೆ ಬರ್ತೀಯ, ನಾನು ಏಕೆ ನನ್ನ ಸಾವು ಸಮೀಪ ನಾನು ಎದೆ ಭಯ ಪಡ್ಕೋಬೇಕು? ನನ್ನ ರಸೂಲಲ್ಲ ಹೇಳಿದ್ರು, ಅಯ್ಯಲಿ ಬೆಳಗ್ಗೆ ಎಚ್ಚರಾಗಿದ ನಂತರ ನಿಮ್ಮ ಮದೀನಾಗೆ ಬರ್ತೀಯ, ನಾನು ಎದಕ್ಕೆ ಟೆನ್ಷನ್ ತಗೋಬೇಕು? ಅದಕ್ಕೆ ನಾನು ಆರಾಮಾಗಿ ರಾತ್ರಿ ಮಲಗಿದ್ದೇನೆ. ಪ್ರೀತಿಯ ಸಹೋದರರೇ, ಇವತ್ತು ನೋಡ್ರಿ, ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರುವ ಮಾತಿನ ಮೇಲೆ ಹಜರತೆ ಅಲಿ ಅವರು ಜೀವನಗಾಗಿ ಭಯ ಪಡ್ಕೊಂಡಿಲ್ಲ, ಸಾವಿಗಾಗಿ ಭಯ ಪಡ್ಕೊಂಡಿಲ್ಲ, ಈಮಾನ್ ಇತ್ತು. ನನ್ನ ರಸೂಲಲ್ಲಾಹ್ ಅವ್ರು ಹೇಳಿದ್ದಾರೆ, ನನ್ನ ಹೃದಯದ ಬೆಳಕರು ಹೇಳಿದ್ದಾರೆ. ಇವತ್ತು ಪ್ರೀತಿಯ ಸಹೋದರರೇ, ನಾವು ಎಲ್ಲದೀವಿ ಈಮಾನ್ ತಂಗಿಯರು? ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಇವತ್ತು ನೋಡ್ರಿ, ಪ್ರಪಂಚದಲ್ಲಿ ಯಾರು ಮನೆಯೊಳಗೆ ಸುಖ ಇಲ್ಲ, ಯಾರ ಮನೆಯೊಳಗೆ ಸುಖ ಇಲ್ಲ, ಎಲ್ಲಾರು ಟೆನ್ಷನ್ ಇದ್ದಾರೆ, ಕಷ್ಟದ ಇದ್ದಾರೆ. ಏನಿದ್ರೆ ಯಶಸ್ಸು ಪಡ್ಕೋಬೇಕು, ಶಾಂತಿ ಬೇಕು, ಯಶಸ್ವಿ ಪಡ್ಕೋಬೇಕು, ಯಶಸ್ವಿ ಆಗ್ಬೇಕು ಪ್ರಪಂಚದಲ್ಲಿ. ನಾವು ಯಶಸ್ವಿ ಆಗಿದ್ರೆ ಮನೆಯಲ್ಲಿ ಶಾಂತಿ ಬರ್ತೈತಿ, ಸುಖ ಬರ್ತೈತಿ. ಅಲ್ಲಾಹು ಅಕ್ಬರ್. ಇದೇ ನಾವು ಯಶಸ್ಸು ಪಡ್ಕೊಳ್ಳೋದಕ್ಕೆ ಶಾಂತಿಗಾಗಿ ನಾವು ಎಲ್ಲೆಲ್ಲಿ ಓಡಾಡಕ್ ಕುಂತೀವಿ, ರಾಜಕಾರಣಿ ಕಾಲಿನ ತಳಗೆ ಹೋಗಿ ಬೀಳಾಕ್ ಕುಂತಿದೀವಿ, ಅವ್ರದ್ದು ಗುಲಾಮ್ಗಿರಿ ಮಾಡಾಕ್ ಕುಂತಿದೀವಿ, ಹಿಂದೆ ಹಿಂದೆ ನಾಯಿ ಅಡ್ಡಾಡ್ದಿ ಅಡ್ಡಾಡಕ್ ಕುಂತಿದೀವಿ. ಐದು ವಕ್ತಿನ ನಮಾಜಿನಲ್ಲಿ ಅಲ್ಲಾಹ್ ಇಜ್ಜತ್ ರಸೂಲ್ ಅಲ್ಲಾಹನ ಅಕ್ಷರ ಇದೆ, ಹಯ್ಯ ಅಲಸ್ ಫಲ ಹಯ್ಯ ಅಲಲ್ ಫಲ. ಮುಅಜ್ಜನ್ ಸಾಬರು ದಿನದ 5 ಸಾರಿ ಕರಿದು ಕರೀತಾರ, ಬಾರಿ ನಮಾಜ್ ಕಡೆ, ಬಾರಿ ನಮಾಜ್ ಕಡೆ, ಎದ ಕಡೆ, ಬಾರಿ ನಮಾಜ್ ಕಡೆ, ಬಾರಿ ನಮಾಜ್ ಕಡೆ. ಹಯ್ಯ ಯಾ ಅಲ ಸಲಾ, ನಮಾಜ್ ಕಡೆ ಬಾರಿ, ನಮಾಜ್ ಕಡೆ ಬಾರಿ. ಅದಾಗಿದ ನಂತರ ಏಕೆ ಬರಬೇಕು ನಮಾಜ್ಗೆ? ಸ್ವಲ್ಪ ಜನರು ಕೇಳ್ತಾರಲ್ಲ, ಏಕೆ ಹೋಗ್ತೀರಾ ನಮಾಜ್ಗೆ ನೀವು, ಏಕೆ ಹೋಗ್ತೀರಾ ನಮಾಜ್ಗೆ? ನಾನು ನಿಮ್ಗೆ ಪ್ರಶ್ನೆ ಮಾಡ್ತೀನಿ, ಏಕೆ ಹೋಗ್ತೀರಾ ಬಾಬಾ ಕಡೆ, ಎದಕ್ಕೆ ಹೋಗ್ತೀರಾ ರಾಜಕಾರಣಿ ಕಡೆ, ಎದಕ್ಕೆ ಹೋಗ್ತೀರಾ ಅಂತದ್ ಗುಲಾಮಿಗಿರಿ ಮಾಡೋದಕ್ಕೆ? ನಾನ್ ನಿಮ್ಗೆ ಕೇಳ್ತೀನಿ, ಯಶಸ್ವಿ ಪಟ್ಕೊಳಕ್ ಹೋಗ್ತೀವಿ, ದುಡ್ಡು ಸಿಗ್ತೈತಿ, ನಮ್ಮ ಮನೇಲಿ ಶಾಂತಿ ಬರ್ತೈತಿ, ಇನ್ನೊಂಗೆ ಉತ್ತರ ಇರ್ತೈತಿ. ಅಲ್ಲಾಹು ಅಕ್ಬರ್. ಅಜಾನ್ ನಲ್ಲಿನೇ ಅದೇ ಅಲ್ಲಾಹ್ ಇಜ್ಜತ್ ರಸೂಲನ್ನ ಅಕ್ಷರದಿಂದ ನಮಗೆ ತಿಳ್ಸಾಕ್ ಕೂತಿದ್ದಾನೆ. ಐ ಮೆಹಬೂಬ್, ಹೇಳಿರಿ ನಮಾಜ್ ಅಂದ್ರೆ ಏನು? ಅಸ್ಸಲಾತು ಹಯ್ಯ ಅಲಸ್ ಸಲಾ, ಬಾರಿ ನಮಾಜ್ ಕಡೆ, ಬಾರಿ ನಮಾಜ್ ಕಡೆ. ನಮಾಜ್ ಬಂದಿದ ನಂತರ ಹಾಗೆ ಕೈಯ ಕಿನಿಂದ ಹೋಗ್ಬೇಡ್ರಿ, ನಮಾಜ್ ಬಂದಿದ ನಂತರ ಹಾಗೇನೆ ಹೋಗಕ್ ಹೋಗ್ಬೇಡ್ರಿ. ನಮಾಜ್ಗೆ ಬಂದಿದ್ರೆ ಏನ್ ಸಿಗುತ್ತದೆ? ಹಯ್ಯ ಅಲಲ್ ಫಲಾಹ್, ಹಯ್ಯ ಅಲಲ್ ಫಲಾಹ್. ಪ್ರಪಂಚದಲ್ಲಿ ಯಾವುದೇ ಮೂಲೆ ಹೋಗಿದ್ರೆ ನೀವು ಯಶಸ್ವಿಯಾಗಿ ಬರ್ತೀರಾ, ನಮಾಜಿನ ಶಕ್ತಿ ಅಂತ ಹೇಳಕುತ್ತಿದ್ದಾರೆ. ಇದು ಇದೆ ನಮಾಜು. ಅಜಾನ್ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಾ? ಆದ್ರೆ ಪ್ರೀತಿಯ ಸಹೋದರರೇ, ಯಶಸ್ವಿ ಪಟ್ಕೊಳ್ಳೋದಕ್ಕೆ ನಾವು ಹೋಗ್ತೀವಿ. ಸಜ್ದಾ ಮಾಡಕ ಬಾರಿ, ಬಾರಿ ಸಜ್ದಾ ಮಾಡೋದಕ್ಕೆ. ಎದಕ್ಕೆ ಸಜ್ದಾ ಮಾಡಬೇಕು? ಯಾರ ಕಡೆ ಸಜ್ದಾ ಮಾಡಬೇಕು? ಅಜಾನಿನ ಮುಂಚೆನೆ ಮೊಜ್ಜನ್ ಸಾಹೇಬರು ಅಜಾನಲ್ಲಿ ಹೇಳಕ್ ಕುಂತಿದ್ದಾರೆ, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹ್ ದೊಡ್ಡವ ಇದ್ದಾನೆ, ಅಲ್ಲಾಹ್ ದೊಡ್ಡವ ಇದ್ದಾನೆ, ಅಲ್ಲಾಹ್ ಬಹುತ್ ಬಡಾ ಹೈ, ಅಲ್ಲಾಹ್ ಬಡಾ ಹೈ, ಅಲ್ಲಾಹ್ ಬಡಾ ಹೈ, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಆಮೇಲೆ ಮತ್ತಕ್ಷರ ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್, ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹ್, ಅಲ್ಲಾಹನ ಹೊರತು ಬೇರೆ ದೇವರು ಯಾರಿಲ್ಲ, ಅಲ್ಲಾಹನ ಹೊರತು ಬೇರೆ ದೇವರು ಯಾರಿಲ್ಲ. ಮತ್ತು ತಿಳಿಸಿ ಹೇಳಿದ್ರು, ಅಶ್ಹದು ಅನ್ನ ಮುಹಮ್ಮದ ರಸೂಲುಲ್ಲಾಹ್, ಹಜರತ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಲ್ಲಾಹನ ಪ್ರವಾದಿ, ಅಲ್ಲಾಹನ ನಬಿ, ಅಲ್ಲಾಹನ ಭಕ್ತರಾಗಿ ಬಂದಿದ್ದಾರೆ. ಇವತ್ತು ಪ್ರೀತಿಯ ಸಹೋದರರೇ, ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮ್ಮ ನಬಿಯವರು, ನಮ್ಮ ಹೃದಯದ ಬೆಳಕರು. ಪ್ರಪಂಚದಲ್ಲಿ ಬಂದಿದ್ದ ನಂತರ ಪ್ರಪಂಚದಲ್ಲಿ ನಿಂತನೆ ಆಕಾಶದಲ್ಲಿ ಇರುವ ಚಂದ್ರಗೆ ಎರಡು ಭಾಗ ಮಾಡಿ ತೋರಿಸಿದ್ರು. ಅವರು ಮುಖ ನೋಡಿದ ನಂತರ ಎಷ್ಟೋ ಜನರು ಕಲ್ಮ ಓದಿ ಮುಸಲ್ಮಾನ್ ಆಗ್ತಿದ್ರು. ಅಲ್ಲಾಹು ಅಕ್ಬರ್. ರಸೂಲ್ ಅಲ್ಲಾಹನ ಮುಖದ ಸೌಂದರ್ಯ ನೋಡಿದ ನಂತರ ಇಷ್ಟು ಜನರು ಮುಸಲ್ಮಾನ್ ಆಗುತ್ತಾರೆ. ಅವ್ರದ್ದು ಸೌಂದರ್ಯ, ಅದು ಮುಖದ ಸೌಂದರ್ಯನೇ ಇಷ್ಟು ಜಾಸ್ತಿ ಪ್ರೀತಿ ಹೊಂತಿದೆ ಅಂದರೆ ಈಗ ಸೃಷ್ಟಿ ಮಾಡೋ ಭಗವಂತನ ದೃಷ್ಟಿ ಎಷ್ಟಿರಬಹುದು, ಅವ್ರದ್ದು ಪ್ರೀತಿ ಎಷ್ಟು ಬರುವಂತದ್ದು ಎಲ್ಲಾರು ಜನರು ಯೋಚನೆ ಮಾಡ್ತಿದ್ರು. ಪ್ರೀತಿಯ ಸಹೋದರರೇ, ಇದಕ್ಕೆ ಈಮಾನ್ ಅನ್ನುತ್ತಾರೆ. ಆಮೇಲೆ ಹಯ್ಯಾಲ ಸ್ವರ, ಹಯ್ಯಾಲ ಫಲ. ಇವತ್ತು ನಾವು ಅದೀವಿ ಅಲ್ಲಾಹು ಅಕ್ಬರ್. ಯಶಸ್ವಿ ಆಗುವುದಕ್ಕೆ, ಶಾಂತಿ ಪಡ್ಕೊಳ್ಳೋದಕ್ಕೆ ನಾವು ಎಲ್ಲಿ ಹೊಂಟಿದ್ದೀವಿ? ನಮಾಜ್ನಿಂದ ದೂರ ಆಗಿದ್ದೀವಿ, ನಮಾಜ್ನ ದೂರ ಆಗಿದ್ದೀವಿ. ಒಂದು ವಲಿ ಕಾಮಿಲ್ ಆಗ್ಬೇಕಂದ್ರೆ, ಒಂದು ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ನೇಕ ಭಕ್ತಾದಿಗಳಾಗ್ಬೇಕಂದ್ರೆ ಅಲ್ಲದೀನ ಆಮನು, ಮೊದ್ಲಿಗೆ ಈಮಾನ್ ತರಬೇಕು. ಮೊದ್ಲಿಗೆ ಏನ್ ತರಬೇಕು? ಈಮಾನ್. ಅಲ್ಲಾಹ್ ಒಬ್ಬನೇ ಇದ್ದಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಈಗ ನಾವು ಒಪ್ಕೊಂಡಿದೀವಿ, ಅಲ್ಲಾಹ್ ರಬ್ಬುಲ್ ಒಬ್ಬನೇ ಇದ್ದಾನೆ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಒಬ್ಬನೇ ಇದ್ದಾನೆ, ಒಪ್ಕೊಂಡಿದೀವಿ ನಾವು, ಅಲ್ಹಮ್ದುಲಿಲ್ಲಾಹ್. ಅಲ್ಲಾಹನ ಹೊರತು ಬೇರೆ ದೇವರು ಯಾರಿಲ್ಲ. ಈ ಕಷ್ಟಗಳು ದುಃಖಗಳು ಬಂದಿದ ನಂತರ ನಾವು ಭಯ ಪಡ್ಕೋಬಾರ್ದು, ತಾಳ್ಮೆ ಮಾಡ್ಬೇಕು. ಅಲ್ಲಾಹನ ಸಂತರು ಅದೇ ಮಾಡ್ತಿದ್ರು. ಅವರು ಪ್ರಪಂಚದಲ್ಲಿ ಯಾವುದೇ ದುಃಖ ಬಂದಿದ್ರೆ ಟೆನ್ಷನ್ ತಗೊಂತಿದ್ದಿಲ್ಲ. ಅದೇ ಕುರಾನ್ ಹೇಳಿದನ ಅಲ್ಲಾಹ್ ರಬ್ಬುಲ್ ಇಜ್ಜತ್, ಇನ್ನ ಯಾನಿ ಇನ್ನ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಊನ್.
ಇದು ಕಷ್ಟಗಳು ಅಲ್ಲಾಹನಿಂದ ಬಂದಿತ್ತು, ಅಲ್ಲಾಹನ ಕಡೆ ಹೊಳ್ಳಿ ಹೋಗುತ್ತಿದೆ, ಅಲ್ಲಾಹನ ಕಡೆ ಹೊಳ್ಳಿ ಹೋಗುತ್ತಿದೆ. ಅವರು ಅಲ್ಲಾಹನ ಸಂತರು, ಔಲಿಯಾ ಅಲ್ಲಾಹರು, ಯಾವುದೇ ಕಾರಣಕ್ಕೂ ಭಯ ಪಡ್ಕೊಂತಿಲ್ಲ ಪ್ರಪಂಚದಲ್ಲಿ, ಹೆದರ್ತಿದ್ದಲ್ಲ ಜನರಿಂದ. ಇವತ್ತು ನಾವು ಯಾರಾದ್ರೂ ಸ್ವಲ್ಪ ಧಮಕಿ ಕೊಳ್ಳಿ, ಮಾಡ್ರಿ ನೀವು ಹೆಂಗ್ ಮಾಡ್ತೀರಿ ನಾನು ನೋಡ್ತೀನಿ, ಅವಾಗ ನಾನ್ ನಿಮ್ಗೆ ತೋರಿಸ್ತೀನಿ. ಅಲ್ಲಾಹ್ ಅಕ್ಬರ್. ಇವ್ರಿಗೆ ಇಮಾನ್ ಅಂತಾರ, ಇಮಾನ್ ಅಂತಾರ. ಅವ್ರು ಹೇಳಿದ್ರಪ್ಪ, 10 ಮಂದಿ ಹೇಳಿದ್ರು ಏನ ಮಾಡ್ತಾರಂತ ಅವ್ರು, ನಾ ಹೋಗಂಗಿಲ್ಲ ಅಲ್ಲಿ. ಇಮಾನ್ ಅಂತಾರ ಇವ್ರು, ಮುಸಲ್ಮಾನ್ ಅಲ್ಲ, ಮುಸಲ್ಮಾನ್ ಢೋಗ್ಲಾ ಮುಸಲ್ಮಾನ್ ಅಂತಾರ ಇವ್ರಿಗೆ. ಹಜರತಿ ಅಲಿ ಅವ್ರಿಗೆ ಕೊಲೆ ಮಾಡಕ್ ಬರ್ತಾರಂತ ಗೊತ್ತಿತ್ತು, ಆದ್ರೆ ಏನ್ ಮಾಡಿದ್ರು? ರಸೂಲ್ ಅಲ್ಲಾಹನ್ಗಾಗಿ ನಾನು ಮನ್ಯಾಗ ರೆಡಿ ಇದ್ದೀನಿ, ರಸೂಲ್ ಅಲ್ಲಾಹನ್ಗಾಗಿ ನಾನು ಜೀವನ ತ್ಯಾಗ ಮಾಡಕ್ ರೆಡಿ, ಆಮೇಲೆ ನೋಡೋಣ ಏನಾಗುತ್ತದೆ. ರಸೂಲ್ ಅಲ್ಲಾಹ್ ಅವ್ರು ಹೇಳಿದ್ರು, ಬಾರಿ ಒಳ್ಳೆ ದಾರಿ ಕಡೆ, ಬಾರಿ ಒಳ್ಳೆ ದಾರಿ ಕಡೆ. ಅಲ್ಲಾಹು ಅಕ್ಬರ್. ನಾವು ಏನ್ ಮಾಡ್ಕೊಂಡಿದ್ವಿ? ಇಂತಹ ನಮಾಜ್ಗಳಿಗೆ ಬಿಟ್ಟು ನಾವು ದೂರ ಆಗಿದ್ದೀವಿ. ಇವತ್ತು ಗ್ಯಾರವಿ ಶರೀಫ್ನ ತಿಂಗಳ ಪ್ರೀತಿಯ ಸಹೋದರರೇ, ಎಷ್ಟೋ ಪ್ರಪಂಚದಲ್ಲಿ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ರದಿಯಲ್ಲಾಹು ತಆಲಾ ಅನ್ಹು ಅವರಿಗೆ ಪ್ರೀತಿ ಮಾಡೋರಿದ್ದಾರೆ. ಬರೀ ಹೆಸರಿನಿಂದ ನಡವಳಿಕೆ ಅಷ್ಟಾಗಬಾರ್ದು. ನಾವು ಯಾರು ನೀವು? ನಾವು ಶೇಖ್ ಅಬ್ದುಲ್ ಖಾದರ್ ಜೀಲಾನಿಗೆ ಪ್ರೀತಿ ಮಾಡೋರು, ಮೆಹಬೂಬ್ ಸುಬಹಾನಿನ ಗ್ಯಾರವಿ ಶರೀಫ್ ಮಾಡೋರು. ಏನೋರು ಹೇಳಿದ್ರು ಬಕ್ರಾನೆ ಜಬಾ ಮಾಡಿ ಈ ರೀತಿ ಕೆಲಸ ಮಾಡಿ, ಇದು ನಮ್ಮ ಪ್ರೀತಿ, ಇದು ಅಲ್ಹಮ್ದುಲಿಲ್ಲಾಹ್ ನಮ್ಮ ಪ್ರೀತಿ. ಬಕ್ರಾ ಜಬಾ ಮಾಡೋದು ನಮ್ಮ ಪ್ರೀತಿ, ಊಟ ಮಾಡಿಸೋದು ನಮ್ಮ ಪ್ರೀತಿ. ಈಗ ಹಜರತೆ ಅಬ್ದುಲ್ ಖಾದರ್ ಜೀಲಾನಿ ಅವರು ಯಾವ ದಾರಿ ಮೇಲೆ ಇದ್ದು ನಡವಳಿಕೆ ಮಾಡಿದ್ದಾರೆ, ಆ ದಾರಿ ಮೇಲೆ ನಾವು ಅದೀವಿ ಇವತ್ತು? ಮೊದಲೇ ಪಾಯಿಂಟ್ ಅದು, ನಾವು ದಾರಿ ಮೇಲೆ ಅದೀವಿ ಇಲ್ಲ. ಮೊದಲೇ ಪಾಯಿಂಟ್, ಹಜರತ್ ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಅವರು ಜೀವನದಲ್ಲಿ ಯಾವತ್ತು ನಮಾಜ್ ಬಿಟ್ಟಿದ್ದಿಲ್ಲ, ಅವರು ನಮಾಜ್ ಬಿಟ್ಟಿದ್ದಿಲ್ಲ. ಇವತ್ತು ನಾವು ಪ್ರೀತಿ ಮಾಡೋರು ಎಲ್ಲಿದ್ದೀವಿ? ನಮಾಜ್ ಬಿಟ್ಟು ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಅವರ ಹೆಸರು ತಗೊಳಕ್ ಕುಂತಿದ್ದೀವಿ. ಅಲ್ಲಾಹು ಅಕ್ಬರ್. ಅಬ್ದುಲ್ ಖಾದರ್ ಜೀಲಾನಿ ಅವರು ಹೆಸರು ತಗೊಳಕ್ ಕುಂತಿದ್ದೀವಿ. ಬಾರಿ ಹಜರತ್ ಅಬ್ದುಲ್ ಖಾದರ್ ಜೀಲಾನಿ ಅವರು ಬೇ ನಮಾಜಿ, ಯಾರು ನಮಾಜ್ ಬಿಡುತ್ತಾರೆ ಅಂತಹ ಜನರ ಬಗ್ಗೆ ಏನ್ ಹೇಳಿದ್ರು? ಇವತ್ತು ಬಹಳ ಪ್ರೀತಿ ಇದಿಲ್ಲ, ಅಲ್ಹಮ್ದುಲಿಲ್ಲಾಹ್ ಪ್ರೀತಿ ಇರಬೇಕು, ಆದ್ರೆ ಪಾಲನೆ ಇರಬೇಕು, ಪ್ರೀತಿ ಇರಬಾರ್ದು ಅಷ್ಟೇ, ಪಾಲನೆ ಇರಬೇಕು. ಇವತ್ತು ಪ್ರೀತಿ ಮಾಡೋರು ಎಷ್ಟೆಷ್ಟು ಅವ್ರ ಪ್ರೀತಿ ಯಾರು ಮಾಡ್ತಾರೆ, ಅವ್ರ ಮಾತಿನ ಮೇಲೆ ಎಷ್ಟು ನಡವಳಿಕೆ ಮಾಡ್ತಾರೆ ಅವ್ರು. ಅವ್ರು ಹೇಳಿದ್ರೆ ಸಾಕು, ಗುಟ್ಕಾ ತಿನ್ಬ್ಯಾಡ್ರಿ, ನಾವು ಗುಟ್ಕಾ ತಿನ್ನಂಗಿಲ್ಲ, ಗಾಡಿ ಸ್ಪೀಡ್ ಹೊಡಿಬ್ಯಾಡ್ರಿ, ನಾವು ಗಾಡಿ ಸ್ಪೀಡ್ ಹೊಡಿಯಂಗಿಲ್ಲ, ಅವ್ರು ಮಾತಾಡಬ್ಯಾಡ್ರಿ ಅಲ್ಲಿ ಹೋಗಿ, ನಾವು ಮಾತಾಡಂಗಿಲ್ಲ. ಯಾಕಂದ್ರೆ ನಮ್ಮ ಪ್ರೀತಿ ನನಗೆ ಹೇಳಿದೆ, ಪ್ರೀತಿ ಹೇಳಿದೆ. ಅಬ್ದುಲ್ ಖಾದರ್ ಜೀಲಾನಿ ಪ್ರೀತಿ ಅಂತ ಇರಬೇಕಿತ್ತು. ಹಜರತ್ ಅಬ್ದುಲ್ ಖಾದರ್ ಜೀಲಾನಿ ನೋಡ್ರಿ ಎಷ್ಟು ದೊಡ್ಡವಾದ ಮಾತು ಹೇಳಿದ್ರು. ಯಾರು ಬೇ ನಮಾಜ್ ಇದ್ದಾರೆ, ಯಾರು ಜನರು ಬೇ ನಮಾಜ್ ಇದ್ದಾರೆ, ಅಂತಹ ಜನರಿಗೆ ಮುಸಲ್ಮಾನಿನ ಕಬ್ರಸ್ತಾನಲ್ಲಿ ದಫನ್ ಮಾಡಕ್ ಹೋಗ್ಬ್ಯಾಡ್ರಿ. ಅಲ್ಲಾಹು ಅಕ್ಬರ್. ಇದು ಯಾರು ಹೇಳಕ್ ಕುಂತಿದ್ದಾರೆ? ಗ್ಯಾರವಿ ಶರೀಫ್ ಮಾಡಿರುವ ಜನರು ಕಿವಿ ಕೊಟ್ಟು ಕೇಳಬೇಕು. ಇವತ್ತು ಪ್ರಪಂಚದಲ್ಲಿ ಬೆಳಗಿನ ನಮಾಜ್ ಮಿಸ್, ಮಧ್ಯಾಹ್ನ ನಮಾಜ್ ಹೋತು, ಅಸರ್ ನಮಾಜ್ ಹೋತು, ಮಗ್ರಿಬ್ ನಮಾಜ್ ಹೋತು, ಇಶಾ ನಮಾಜ್. ಎಲ್ಲಿದ್ದೀರೋ ಮುಸಲ್ಮಾನ್ ಜನರು? ಟಿವಿ ಸಮೀಪ ಇದಾರ. ಎಲ್ಲದಾರ ಮುಸಲ್ಮಾನ್ ಜನರು? ಕಟ್ಟಿ ಮೇಲೆ ಇದಾರ. ಎಲ್ಲದಾರ ಮುಸಲ್ಮಾನ್ ಜನರು? ಗುಂಪನ್ನು ಮಾಡ್ಕೊಂಡು ಮಾತಾಡಕ್ ಕುಂತಿದಾರ. ಎಲ್ಲದರ ಮುಸಲ್ಮಾನ್ ಜನರು? ಡಿಜೆಯಲ್ಲಿ ಕುಣ್ಯಾಕ್ ಕುಂತಿದಾರ. ಎಲ್ಲದರ ಮುಸಲ್ಮಾನ್ ಜನರು? ಶರಾಯಿ ಅಡ್ಡಿ ಒಳಗೆ ಕುಂತಿದಾರ.
ಎಲ್ಲಿ ಅದಾರ ಮುಸಲ್ಮಾನ್ ಜನರು? ಎಷ್ಟು ಹರಾಮ ದಂಧೆ ಮಾಡಕ್ ಕುಂತಿದಾರ. ಎಲ್ಲಿ ಅದರ ಮುಸಲ್ಮಾನ್ ಜನರು? ಶೇಖ್ ಅಬ್ದುಲ್ ಖಾದರ್ ಜೀಲಾನಿ ಹೆಸರು ತಗೊಂಡು ನಮಾಜ್ ಬಿಡಕ್ ಕುಂತಿದ್ದಾರ. ಪ್ರೀತಿಯ ಸಹೋದರರೇ, ಇವತ್ತು ಹೆಸರು ತಗೊಳ್ಳೋದು ಬಹಳ ಈಸಿ ಇದೆ. ಇವತ್ತು ಬಹಳಷ್ಟು ಜನರು ಮುಸಲ್ಮಾನ್ ಜನರ ಮೇಲೆ ಟಾರ್ಗೆಟ್ ಮಾಡೋದು ಕಾರಣ ಏಕೆ? ನಾವು ಇಂತಹ ಪವಿತ್ರವಾದ ಈ ಪ್ರಾರ್ಥನೆಯಿಂದ ನಾವು ಇವತ್ತು ಪ್ರಪಂಚದಿಂದ ದೂರ ಆಗಿದ್ದೇವೆ. ಇವತ್ತು ಬಹಳಷ್ಟು ಜನ ನಮ್ಮ ಮೇಲೆ ತರಹ ತರಹದ ಶಕ್ತಿನಿಂದ ಬಳಸಿ ಇವತ್ತು ನಮ್ಗೆ ನೋವನ್ನು ಕೊಡಕ್ ಕುಂತಿದ್ದಾರ. ಪ್ರೀತಿಯ ಸಹೋದರರೇ, ಅಲ್ಲಾಹು ಅಕ್ಬರ್, ಅಲ್ಲಾಹನ ಮೇಲೆ ವಚನ ಮಾಡಿ ಹೇಳಕ್ ಕುಂತಿದ್ದೇನೆ. ನೀವು 5 ಟೈಮ್ ನಮಾಜಿ ಪಕ್ಕ ಮುಸಲ್ಮಾನ್ ಆಗಿರ್ ನೋಡ್ರಿ, ನೀವು ಎಂತಹ ದೊಡ್ಡವಾದ ಶಕ್ತಿವಂತ ಬರ್ಲಿ, ನಿಮ್ಮ ನಮಾಜ್ನೇ ನಿಮ್ಗೆ ಇಳಿಸುತ್ತದೆ. ಅಂತಹ ಜನರಿಂದ ದೂರ ಆಗ್ತೀರಾ. ಯಾವಾಗ ನೀವು ನಮಾಜಿನ ಪಕ್ಕ ಆಗಿದ್ದರೆ, ರಸೂಲ್ ಅಲ್ಲಾಹನ ಸುನ್ನತ್ ಮೇಲೆ ಪಾಲನೆಯವರು ಆಗಿದ್ದರೆ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರ ಕಡೆ ಎಂತಹ ಜನರು ಬಂದ್ರು, ಎಂತಹ ಜನರು ಬಂದ್ ಕಾಣಿಸಿದ್ರು. ಆದ್ರೆ ಅಬ್ದುಲ್ ಖಾದರ್ ಜಿಲಾನಿ ಏನ್ ಮಾಡಿದ್ರು? ಅಲ್ಲಾಹು ಅಕ್ಬರ್, ಅಲ್ಲಾಹ್ ಒಬ್ನೇ.